ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಸುತೀಕ್ಷ್ಣ ಮುನಿಯ ಆಶ್ರಮಕ್ಕೆ ಶ್ರೀರಾಮನ ಆಗಮನವೆಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಶರಭಂಗ ಮುನೀಶ್ವರನ ಆಶ್ರಮದಲ್ಲಿದ್ದ ಋಷಿಗಳನ್ನು ಕೂಡಿಕೊಂಡು ಅನೇಕ ನದಿಗಳನ್ನು ದಾಟಿ ಕೆಲವು ದೂರ ನಡೆದು ಅಲ್ಲಿ ಮೇಘಮಂಡಲದಂತೆ ಉನ್ನತವಾದ ಒಂದು ಪರ್ವತವನ್ನು ಕಂಡನು. ಪರ್ವತದ ಸಮೀಪದಲ್ಲಿ ಅನೇಕ ಫಲಪುಷ್ಪಾದಿಗಳಿಂದ ಮನೋಹರವಾದ ಒಂದು ವನವನ್ನು ಪ್ರವೇಶಿಸಿದನು. ಆ ವನ ಮಧ್ಯದಲ್ಲಿ ನಾರು ಬಟ್ಟೆಗಳಿಂದ ಅಲಂಕರಿಸಲ್ಪಟ್ಟಿದ್ದ ಸುತೀಕ್ಷ್ಣ ಮುನೀಶ್ವರನ ಆಶ್ರಮವನ್ನು, ಆ ಆಶ್ರಮದಲ್ಲಿ ನಿಡಿದಾದ ಜಡೆಗಳನ್ನು ಧರಿಸಿಕೊಂಡಿದ್ದ ಸುತೀಕ್ಷ್ಣ ಮುನೀಶ್ವರನನ್ನು ನೋಡಿ ತನ್ನ ಗೋತ್ರನಾಮಗಳನ್ನು ಹೇಳಿ ನಮಸ್ಕಾರ ಮಾಡಿದನು. ಧರ್ಮಜ್ಞನಾದ ಸುತೀಕ್ಷ್ಣ ಮಹರ್ಷಿಯು ಅತ್ಯಂತ ಭುಜಬಲ ಪರಾಕ್ರಮಗಳುಳ್ಳವನಾಗಿ ಸತ್ಯಸಂಧನಾದ ಶ್ರೀರಾಮನನ್ನು ನೋಡಿ ಅಪ್ಪಿಕೊಂಡು, ನಿನಗೆ ಸುಖಾಗಮನವೇ? ನೀನು ಈ ವನಕ್ಕೆ ಬಂದದ್ದರಿಂದ ಅನಾಥರಾದ ನಾವು ಕೃತಾರ್ಥರಾದೆವು. ಈ ಆಶ್ರಮವು ಪವಿತ್ರವಾಯಿತು. ಇದುವರೆಗೂ ನಿನ್ನ ಬರುವಿಕೆಯನ್ನೇ ಎದುರು ನೋಡಿಕೊಂಡಿದ್ದೆನು. ಆದ್ದರಿಂದಲೇ ನಾನು ಈ ಶರೀರವನ್ನು ಬಿಟ್ಟು ಸ್ವರ್ಗಲೋಕವನ್ನೈದಲು ಹಿಂಜರಿದೆನು. ನೀನು ರಾಜ್ಯವನ್ನು ಬಿಟ್ಟು ವನಕ್ಕೆ ತೆರಳಿ ಚಿತ್ರಕೂಟ ಪರ್ವತಕ್ಕೆ ಬಂದೇ ಎಂಬ ನಿನ್ನ ಕಥಾಪ್ರಸಂಗವನ್ನು ಕೇಳಿದ್ದೇನೆ. ಈ ಆಶ್ರಮಕ್ಕೆ ದೇವೇಂದ್ರನು ಬಂದು ನನ್ನನ್ನು ನೋಡಿ, ನೀನು ಮಾಡಿದ ತಪಸ್ಸಾಮರ್ಥ್ಯದಿಂದ ಸ್ವರ್ಗಾದಿ ಸಮಸ್ತ ಲೋಕಗಳನ್ನು ಗೆದ್ದಿದ್ದೀಯೇ ಎಂದು ನುಡಿದನು. ಆ ಲೋಕಗಳನ್ನು ನೀನು ಸ್ವೀಕರಿಸು. ಈ ಆಶ್ರಮಕ್ಕೆ ನೀನು ಬಂದದ್ದು ಒಳ್ಳೆಯದಾಯಿತು. ಸೀತಾ ಲಕ್ಷ್ಮಣ ಸಮೇತನಾಗಿ ಸಮಸ್ತ ದೇವರ್ಷಿಗಳಿಂದ ಸೇವಿಸಲ್ಪಟ್ಟ ಈ ಆಶ್ರಮದಲ್ಲಿ ಸುಖದಿಂದ ಸಂಚರಿಸಿಕೊಂಡಿರು ಎಂದು ಹೇಳಿದನು. ಶ್ರೀರಾಮನು ಸುತೀಕ್ಷ್ಣ ಮುನೀಶ್ವರನನ್ನು ಕುರಿತು, ಮುನಿಗಳೇ, ನನಗೊಂದು ಆಶ್ರಮವನ್ನು ತೋರಿಸಿರಿ. ನಾನೇ ಸಮಸ್ತ ಲೋಕಗಳನ್ನು ಸಂಪಾದಿಸಿಕೊಳ್ಳಬಲ್ಲೆನು. ನೀವು ಈ ಲೋಕದಲ್ಲಿಯೂ ಸ್ವರ್ಗಲೋಕದಲ್ಲಿಯೂ ಪ್ರಸಿದ್ಧರು. ನಿಮ್ಮ ಮಹಿಮೆಯನ್ನು ಗೌತಮ ಗೋತ್ರೋದ್ಭವರಾದ ಶರಭಂಗ ಮುನೀಶ್ವರರು ನನಗೆ ಹೇಳಿದರು ಎಂದು ನುಡಿದನು. ಸುತೀಕ್ಷ್ಣ ಮುನಿಯು, ಶ್ರೀರಾಮ, ಈ ಆಶ್ರಮವು ಸರ್ವಸಂಪತ್ತಿಯುಳ್ಳದ್ದು. ಮಹಾತ್ಮರಾದ ಅನೇಕ ಋಷಿಗಳಿಂದ ಸೇವಿಸಲ್ಪಟ್ಟು ಸದಾ ಕಾಲದಲ್ಲಿಯೂ ಕಂದಮೂಲ ಫಲಗಳಿಂದ ಸಮೃದ್ಧವಾದುದು. ಈ ರೀತಿಯಲ್ಲಿ ಸಕಲ ಸಂಪತ್ತುಳ್ಳದ್ದಾದರೂ ಭಯವೊಂದರಿಂದ ಕೂಡಿದೆ. ಈ ವನದ ಸುತ್ತಲಿರುವ ದುಷ್ಟ ಮೃಗಗಳು ಶಂಕಾತಂಕವಿಲ್ಲದೆ ನಮ್ಮ ಆಶ್ರಮಗಳಿಗೆ ಬಂದು ತಪಸ್ಸಿಗೆ ಭಂಗವನ್ನುಂಟು ಮಾಡುತ್ತವೆ. ಇದೊಂದು ದೋಷವಲ್ಲದೆ ಇಲ್ಲಿ ಮತ್ತೊಂದು ದೋಷವಿಲ್ಲ ಎಂದು ನುಡಿದನು. ಆ ಮಾತನ್ನು ಕೇಳಿ ಧೈರ್ಯ ಗುಣ ಸಂಪನ್ನನಾದ ಶ್ರೀರಾಮನು, ಮುನೀಶ್ವರರೇ, ಈ ಆಶ್ರಮಕ್ಕೆ ಬರುವ ದುಷ್ಟ ಪ್ರಾಣಿಗಳೆಲ್ಲವನ್ನೂ ಒಂದೇ ಬಾಣದಿಂದ ಕೊಲ್ಲುತ್ತೇನೆ. ನಿಮಗೆ ಆ ಮೃಗಗಳಿಂದ ಭಯವು ಬೇಡ. ಆದರೆ ಅದರಿಂದ, ಅಂದರೆ ಆ ಮೃಗ ಸಂಹಾರದಿಂದ ನಿಮ್ಮ ಮನಸ್ಸಿಗೆ ಖೇದವಾಗುವುದು. ಆದ್ದರಿಂದ ನಾನು ಇಲ್ಲಿ ವಾಸ ಮಾಡಲಾರೆ ಎಂದು ನುಡಿದನು. ಸಾಯಂಕಾಲವಾಗಲು ಸಂಧ್ಯಾವಂದನ ಜಪ ಹೋಮಾದಿಗಳನ್ನು ತೀರಿಸಿಕೊಂಡು ಸೀತಾ ಲಕ್ಷ್ಮಣ ಸಮೇತನಾಗಿ ಶ್ರೀರಾಮನು ಸುತೀಕ್ಷ್ಣ ಮುನೀಶ್ವರನ ಸತ್ಕಾರಗಳನ್ನು ಕೈಗೊಂಡು ಆ ರಾತ್ರಿ ಆ ಮುನೀಶ್ವರನ ಆಶ್ರಮದಲ್ಲಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.